ತುಂಬ ಜನ ರಾಯರನ್ನ ತುಂಬ ನಂಬ್ತೀರ. ಎಸ್, ಅದರಲ್ಲಿ ನಾನು ಕೂಡ ಒಬ್ಳು. ನನ್ನ ಲೈಫಲ್ಲಿ ರಾಯರು ಪವಾಡ ತುಂಬ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿದೆ. ಸೊ ಪ್ರತಿಯೊಬ್ಬರು ರಾಯರನ್ನ ನಂಬ್ತೀರ, ಆದರೆ ರಾಯರನ್ನ ನಂಬೋ ಎಷ್ಟೋ ಜನಕ್ಕೆ ಏಕಾದಶಿ ಅಂದರೆ ಗೊತ್ತಿಲ್ಲ. ಎಸ್, ಏಕಾದಶಿ ಅನ್ನೋದು ನಿಮ್ಮ ಜೀವನದಲ್ಲಿ ಒಂದು ಹೇಳೋಕ್ಕಾಗ್ದಲೇ ಇರುವಂಥದ್ದು, ಮರೆಯೋಕ್ಕಾಗ್ದಲೇ ಇರುವಂಥದ್ದು. ಅಷ್ಟೇ ಯಾಕೆ, ಅದೊಂದು ಪವಾಡ. ಅದು ತುಂಬ ಜೀವನದಲ್ಲಿ, ತುಂಬ ಜನರ ಜೀವನದಲ್ಲಿ ಹೇಗೆ ನನ್ನ ಕೈಲಿ ಇದು ಮಾಡೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತೀರಾ. Because ನನ್ಗೆ ಯಾಕೆ ಇದು ಅನಿಸ್ತು ಅಂದರೆ, ಏಕಾದಶಿ ಎಲ್ಲರೂ ಮಾಡಲ್ಲ, ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ ಅನ್ನೋದಷ್ಟೇ ಸತ್ಯ. ನಿರ್ಜಲ ಏಕಾದಶಿ, ಏಕಾದಶಿಯಲ್ಲಿ ತುಂಬ ವಿಧಗಳಿದೆ, ಬಟ್ ನಿರ್ಜಲ ಏಕಾದಶಿಗೆ ತುಂಬ ಮಹತ್ತರವಾದ the values ಇದೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿ maybe 1 year, 1.5 year. ನನ್ನ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಿದ್ರು 108 ಪ್ರದಕ್ಷಿಣೆ ಹಾಕ್ತೀನಿ ಅಂತ ಮನ್ಸು ಅನಿಸ್ತು. 108 ಪ್ರದಕ್ಷಿಣೆ ಹಾಕೋಣ ಅಂತ ಮನ್ಸು ಅಂದ್ಕೊಂಡೆ. ಸೊ ಹಾಗಾಗಿ ನಾನು 108 ಪ್ರದಕ್ಷಿಣೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಮೊದಲನೇ ದಿನ ನನಗೆ ತೊಗೊಂಡಿದ್ದ ಟೈಮು 5 ಗಂಟೆ, 5.5 ಗಂಟೆ ಲೆಕ್ಕಾಚಾರ. ಬಟ್ ನಾನು 5 ಗಂಟೆ ಅಂತ because ಯಾಕಂದರೆ ಪ್ರತಿ ಸಲನೂ ಹೋದಾಗ ನಾನು ಪ್ರದಕ್ಷಿಣೆ ಹಾಕೇ ಬರ್ತೀನಿ. ಸೊ ಅವಾಗ ಒಂದು 5 ಅವರ್ಸ್ ಆಗುತ್ತೆ. ಮೊದಲನೇ ದಿನ ಸ್ವಲ್ಪ ಜಾಸ್ತಿ ತೊಗೊಂಡಿರ್ಬೋದು. ಸೊ 108 ಪ್ರದಕ್ಷಿಣೆ ಹಾಕಿ ಬಂದ್ರೂ ನನಗೆ ಕಾಲು ನೋವಿಲ್ಲ. ಮಿರಾಕಲ್ ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ಅಂದರೆ ನನಗೆ ಒಂಥರ ಕನ್ಫ್ಯೂಷನ್ನು, ಅದು ಹೇಗೆ ಸಾಧ್ಯ, ಅದು ಹೇಗೆ ಸಾಧ್ಯ. ಆಮೇಲೆ ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಓಕೆ, ನನ್ನಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ನಾನು ಅಲ್ಲಿಗೆ ಹೋಗಿದ್ದ ಉದ್ದೇಶ ಕೂಡ ಕಾಲು ನೋವು ಹೋಗಲಿ, ಇಲ್ಲ ಕಾಲು ನೋವು ಇಲ್ಲ ನನ್ನ ಆರೋಗ್ಯ, ಇದು ಯಾವುದೂ ಅಲ್ಲ. ಬಟ್ ಯಾಕೆ ಹೋದೆ ಯಾವುದು ನನಗೆ ಗೊತ್ತಿಲ್ಲ. ಬಟ್ ನೀವು ನಂಬ್ತಿರೋ ಬಿಡ್ತಿರೋ, ಅಲ್ಲಿಗೆ ಹೋಗಿ ಬಂದಾಗಿಂದ ಶುಕ್ರವಾರ ನೈಟು ಬಳ್ಳಾರಿಲಿ 11 o'clock ನಾನು ಟ್ಯಾಬ್ಲೆಟ್ ನುಂಗಿದ್ದು. ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ನಾನು ಮತ್ತೆ ಟ್ಯಾಬ್ಲೆಟ್ ನುಂಗ್ಲೇ ಇಲ್ಲ. 1.5-2 ವರ್ಷ ಆಗ್ತಾ ಬಂತು. ಪೇಯ್ನ್ ಕಿಲ್ಲರು ಅಂತ, ಕಾಲು ನೋವಿಗೆ ಅಂತ ಯಾವತ್ತೂ ಟ್ಯಾಬ್ಲೆಟ್ ನುಂಗ್ಲೇ ಇಲ್ಲ. Because of Ekadashi. ನನಗೆ ಗೊತ್ತಿಲ್ಲದಂಗೆ ಕಂಟಿನ್ಯೂಸ್ ಆಗಿ 3 ಏಕಾದಶಿ 108 ಪ್ರದಕ್ಷಿಣೆ ಹಾಕಿದ್ದೀನಿ. ಅಷ್ಟೇ ಅಲ್ಲ, ಊಟ ಕೂಡ ಅಷ್ಟೇ, ಉಪವಾಸ ಯಾಕಿರ್ಬೇಕೇನು ಯಾವ ಥಾಟು ಇಲ್ಲ ನಮ್ಗೆ. ಹೆಂಗೆ ಅಂದರೆ, ಯಾರೋ ನನ್ನ ಇವಾಗ ನಮಗೇನು ಗೊತ್ತಿರಲ್ಲ, ನಮ್ಮಮ್ಮ ಏನೋ ಹೇಳ್ಕೊಡ್ತಾರೆ, ಇದು ಹಿಂಗೆ ಮಾಡಬೇಕು, ಇದು ಅದೇ ಥರ ನಾನು ಮಾಡಿರೋದು. ಅಷ್ಟು ಬಿಟ್ಟರೆ ಪ್ರದಕ್ಷಿಣೆ ಹಾಕಿ ಬರೋ ತನಕ ಒಂದು ತೊಟ್ಟು ನೀರು ಕುಡಿತಿರ್ಲಿಲ್ಲ. ಪ್ರದಕ್ಷಿಣೆ ಮುಗಿಸಿ ಬಂದ ಮೇಲೇ ಅಲ್ಲಿ ತೀರ್ಥ ಕೊಡ್ತಿದ್ರಲ್ಲ ಮಠದಲ್ಲಿ, ಲೈಕ್ ಮಂತ್ರಾಲಯದಲ್ಲಿ, ಅದನ್ನು ಕುಡ್ದಿರೋದು. ರಾತ್ರಿ 12 ಗಂಟೆಗೆ ಏನಾದ್ರು ಊಟ ಮಾಡೋಣ ಅನ್ನೋ ಥಾಟ್ ಇಟ್ಕೊಂಡೆ. ಆಮೇಲೆ ಯಾರ ಹತ್ರ ಏನೂ ಕೇಳಿಲ್ಲ, ಯಾರ ಹತ್ರ ಯಾವ ಇನ್ಫಾರ್ಮೇಷನ್ ಇಲ್ಲ. ನನಗೆ ಹೆಂಗೆ ಅಂದರೆ, ಅವರೇ ಬಂದು ಹೇಳಿದ್ರೇನೋ, ಅವರೇ ನನ್ನ ಕೈ ಹಿಡ್ದು ನಡೆಸ್ತಾ ಇದ್ದಾರೇನೋ ಅನ್ನೋ ಥಾಟು. ಬಟ್ ನನ್ನ ಲೈಫಲ್ಲಿ ನಾನು ಯಾವತ್ತೂ ಏಕಾದಶಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವತ್ತು ನನ್ನ ಇಡೀ ಜೀವನ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಾಗಿದೆ.
ಆಮೇಲೆ ಇನ್ನೊಂದು ಏನಂದರೆ, ಪ್ರತಿಯೊಬ್ಬರು ಏಕಾದಶಿ ಮಾಡಲೇಬೇಕು ಅನ್ನೋ ನನ್ನ ರಿಕ್ವೆಸ್ಟು. ಬಟ್ ಇದನ್ನು ಎಲ್ಲರೂ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು. ಬಟ್ ನಿಮ್ಮ ಮನಸ್ಸಲ್ಲಿ ರಾಯರೇ ನಾನು ಯಾಕೆ ಏಕಾದಶಿ ಮಾಡೋಕ್ಕಾಗಲ್ಲ, ನನ್ನ ಕೈಯಲ್ಲೂ ಏಕಾದಶಿ ಮಾಡೋಕ್ಕೆ ಶಕ್ತಿ ಕೊಡಿ ರಾಯರೇ ಅಂತ ನೀವು ಮನ್ಸಾರ ರಾಯರನ್ನ ಕೇಳಿದ್ರೆ ನನ್ನ ಪ್ರಕಾರ ಆಗುತ್ತೆ ಅಂತ ನಾನು ನಂಬ್ತೀನಿ. ಏಕೆಂದರೆ ನನಗೆ ಏಕಾದಶಿ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಬಟ್ ಇವತ್ತು ನಿರ್ಜಲ ಏಕಾದಶಿ, ಒಂದು ತೊಟ್ಟು ನೀರು. ಇವತ್ತು ಬೆಳಗ್ಗೆ ನಾನು ಉಪವಾಸ ಸ್ಟಾರ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ 6:30 7 ಗಂಟೆ ಈ ಸಮಯಕ್ಕೇ ನಾನು ಊಟ ಮಾಡ್ತೀನಿ. ಲೈಕ್.